ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನ ಪ್ರಪಂಚ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಬನ್ನಿ, ಇವತ್ತೊಂದು ಹೊಸ ವಿಚಾರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪಾ ಹೊಸ ವಿಚಾರ ಅಂತ ಹೇಳ್ತೀರಾ? ಬರೀ ಹೊಸ ವಿಚಾರ ಮಾತ್ರವಲ್ಲ, ಶುಭ ಸುದ್ದಿ ಅಂತ ಹೇಳ್ಬೋದು. ನಿಮ್ಮ ಸೇವೆಗೆ ರಾಜ್ಯ ಮಟ್ಟದ ಗೌರವ. ನೋಡ್ತಾ ಹೋಗೋಣ, ನಿಮ್ಮ ಸೇವೆ ಏನಾಗಿರ್ಬೇಕು, ರಾಜ್ಯ ಮಟ್ಟದ ಗೌರವ ಯಾವ ರೀತಿ ನೀವು ಪಡ್ಕೊಳ್ಬಹುದು ಎನ್ನುವಂಥದ್ದನ್ನ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನ ಮಾಡ್ತಾ ಈ ಒಂದು ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಶುಭ ಸುದ್ದಿ ನಿಮಗಾಗೆ ಕಾದಿದೆ. ದಯವಿಟ್ಟು ಆ ಒಂದು ಅವಕಾಶವನ್ನ ಸದುಪಯೋಗ ಮಾಡಿಕೊಳ್ಳಿ. ಆತ್ಮೀಯರೇ, ನಿಮಗೆ ಶುಭ ಸುದ್ದಿ. ನೀವು ಅನೇಕ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆಯನ್ನ ಸಲ್ಲಿಸಿದ್ದೀರಿ. ಸೇವೆಯನ್ನ ಸಲ್ಲಿಸಿದ್ರು ಕೂಡ ಯಾರು ನಿಮ್ಮನ್ನ ಗುರುತಿಸದಿದ್ದರೂ ಇದು ನಿಮ್ಮ ಸೇವೆಯನ್ನ ಗೌರವಿಸುವಂತ ಸಮಯ. ಈ ಗೌರವಿಸುವಂತ ಸಮಯ ಏನು ಎನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ವಿಶೇಷ ಅವಕಾಶ ಅಂತ ಹೇಳ್ಬೋದು. Bengaluru Bharat Scout and Guide, ಸ್ಥಳ ಮಹಾರಾಣಿ ಕಲಾ ಕಾಲೇಜ್ ಪಕ್ಕ, ಬೆಂಗಳೂರು. ಸಂದರ್ಭ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಹುಟ್ಟುಹಬ್ಬ ಮತ್ತು ರೈತ ರಥಯಾತ್ರೆ. ನ್ಯಾಯಮೂರ್ತಿಗಳಾದಂತಹ ಮಾಜಿ ಲೋಕಾಯುಕ್ತರಾಗಿರುವಂತಹ ಸಂತೋಷ್ ಹೆಗ್ಡೆ ಅವರ ಹುಟ್ಟುಹಬ್ಬವನ್ನ ಜೂನ್ 16ರಂದು ಜೊತೆಗೆ ರೈತ ರಥಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶುಭ ಸಂದರ್ಭದ ಪ್ರಯುಕ್ತ ವಿಶೇಷ ಸಾಧನೆಯನ್ನ ಮಾಡಿದಂತಹ, ವಿಶೇಷ ಸೇವೆಯನ್ನ ಸಲ್ಲಿಸಿದಂತಹ ಸಾಕಷ್ಟು ಜನರಿದ್ದಾರೆ. ಅವರಿಗೆ ಗೌರವವನ್ನ ಸಮರ್ಪಣೆ ಮಾಡಬೇಕು ಎನ್ನುವಂತ ಉದ್ದೇಶದಿಂದ ಬೆಂಗಳೂರು ಭಾರತ್ ಸ್ಕೌಟ್ ಅಂಡ್ ಗೈಡ್ನವರು ಮಹಾರಾಣಿ ಕಲಾ ಕಾಲೇಜ್ನಲ್ಲಿ ಗೌರವಕ್ಕಾಗಿ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಈ ಒಂದು ಅವಕಾಶವನ್ನ ನೀವು ಬಳಸ್ಕೊಳ್ಬಹುದು. ನಿಮ್ಮ ಒಂದು ಸೇವೆಗೆ ವಿಶೇಷವಾದಂತಹ ಗೌರವ ಸಮರ್ಪಣೆ ಅಂತ ಹೇಳ್ಬೋದು.
ಈ ಒಂದು ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ, ಸಚಿವರು, ಮಾಜಿ ಸಚಿವರು, ರಾಜಕೀಯ ಗಣ್ಯಾತಿ ಗಣ್ಯರು, ಚಿತ್ರರಂಗದ ನಟರು, ಅನೇಕ ಗಣ್ಯರು ಉಪಸ್ಥಿತರಿರ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ನೀವು ಪ್ರಶಸ್ತಿಯನ್ನ ಪಡೆದುಕೊಳ್ಬೇಕಾಗಿದೆ. ರಾಜ್ಯ ಮಟ್ಟದ ಪ್ರಶಸ್ತಿ ನಿಮಗಾಗಿ ಈ ವಿಶಿಷ್ಟ ವೇದಿಕೆಯಲ್ಲಿ ನಿಮ್ಮ ಸೇವೆಗೆ ರಾಜ್ಯ ಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಈ ಅವಕಾಶವನ್ನ ತಪ್ಪಿಸಿಕೊಳ್ಳಬೇಡಿ. ಅರ್ಜಿಯನ್ನು ಸಲ್ಲಿಸಿ. ಯಾವ ರೀತಿ ಸಲ್ಲಿಸಬೇಕು ಅರ್ಜಿ ಎನ್ನುವಂಥದ್ದನ್ನ ನಾನು ಕೊಟ್ಟಿದ್ದೇನೆ, ಗಮನವನ್ನ ಇಟ್ಟು ನೋಡಿ. ಕೆಳಗಿನ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಮಾಹಿತಿಯನ್ನ ಭರ್ತಿ ಮಾಡಿ ತಕ್ಷಣ ಅರ್ಜಿ ಸಲ್ಲಿಸಿ. ಇಲ್ಲಿ ನೀಡಲಾದಂತಹ ಗೂಗಲ್ ಫಾರ್ಮ್ ಅರ್ಜಿ ಲಿಂಕ್ ಅನ್ನ ನೀಡಲಾಗಿದೆ. ಇದನ್ನ ಕ್ಲಿಕ್ ಮಾಡುವುದರ ಮೂಲಕ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ವಿವಿಧ ಸಾಧನೆಗಳಿಗಾಗಿ ರಾಜ್ಯ ಪ್ರಶಸ್ತಿ ಆಯ್ಕೆಗೆ ಅರ್ಜಿ ಆಹ್ವಾನ. ಶ್ರೀ ಮಾನ್ಯ ಸಂತೋಷ್ ಹೆಗ್ಡೆ, ಮಾಜಿ ಲೋಕಾಯುಕ್ತರು ಅವರ ಹುಟ್ಟುಹಬ್ಬದ ಸಮಾರಂಭದ ದಿನ ಬೆಂಗಳೂರಿನಲ್ಲಿ ನಡೆಯುವ ರಾಜ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಸೇವೆಯನ್ನ ಮಾಡಿದಂತಹ, ಹಲವಾರು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಪ್ರತಿಭೆಗಳಿಗೆ ಗೌರವವನ್ನ ಸಮರ್ಪಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8861035882, 9449133663, 9902528748, 8904253496. ಈ ಒಂದು ಸಂಖ್ಯೆಗಳಿಗೆ, ದೂರವಾಣಿ ಸಂಖ್ಯೆಗಳಿಗೆ ಕರೆಯನ್ನ ಮಾಡುವುದರ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಬೇಕಾಗುತ್ತೆ. ಜೂನ್ 16, 2025 ಬೆಂಗಳೂರಿನಲ್ಲಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗ್ತಾ ಇದೆ. ಯಾವ ಒಂದು ಸಂದರ್ಭಕ್ಕಾಗಿ ಅಂದ್ರೆ, ಶ್ರೀಮಾನ್ಯ ಸಂತೋಷ್ ಹೆಗ್ಡೆಯವರ ಹುಟ್ಟುಹಬ್ಬ ಮತ್ತು ರೈತ ರಥಯಾತ್ರೆ ಎನ್ನುವಂತಹ ಕಾರ್ಯಕ್ರಮದ ಅಂಗವಾಗಿ ಹಲವಾರು ಸಾಧನೆಗೈದಂತಹ, ಸಮಾಜದಲ್ಲಿ ಸೇವೆಯನ್ನ ಸಲ್ಲಿಸಿದಂತಹ ಎಷ್ಟೋ ಮಹನೀಯರಿದ್ದಾರೆ. ಅವರಿಗೆ ಸಲ್ಲಬೇಕಾದಂತ ಗೌರವ ಸಲ್ಲದೆ ಹೋದಂತಹ ಸಂದರ್ಭದಲ್ಲಿ ಈ ಒಂದು ಸುವರ್ಣ ಅವಕಾಶವನ್ನ ನಿಮಗಾಗೆ ತಂದಿದ್ದಾರೆ. ದಯವಿಟ್ಟು ಈ ಒಂದು ಸದಾವಕಾಶವನ್ನ ಬಳಸಿಕೊಳ್ಳಿ ಅಂತ ಉಪಯೋಗವನ್ನ ಪಡೆದುಕೊಳ್ಳಿ ಅಂತ ನಿಮ್ಮ ಗೌರವಕ್ಕೆ ತಕ್ಕಂತ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದ್ದಾರೆ. ಈ ಒಂದು ಅವಕಾಶವನ್ನ ನೀವು ಉಪಯೋಗಿಸಿಕೊಳ್ಳಿ. ಧನ್ಯವಾದಗಳು. ನಿಮ್ಮ ಸೇವೆ ಅಮೂಲ್ಯ, ನಾವು ನಿಮ್ಮನ್ನ ಗೌರವಿಸುತ್ತೇವೆ. ನಿಮ್ಮ ಹೆಮ್ಮೆ ನಮಗೂ ಹೆಮ್ಮೆ. ಇದೊಂದು ನನ್ನ ಪ್ರಮೋಷನ್ ವಿಡಿಯೋ ಆಗಿರೋದ್ರಿಂದ ದಯವಿಟ್ಟು ಈ ಒಂದು ಅವಕಾಶವನ್ನ ನೀವು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಹೊಸ ವಿಚಾರವಾಗಿ ರತ್ನ ಪ್ರಪಂಚ ಚಾನೆಲ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನ ಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.